ನಾನಿವತ್ತೊಂದು lucky scheme ಬಗ್ಗೆ ಹೇಳ್ತಾ ಬರುವಂತದ್ದು ಇದೆ. ಇದಂದ್ರೆ ನಮ್ದೇ ಮೊಬೈಲ್ ಶಾಪ್ ಇದು, ಎಲೈಟ್ ಮೊಬೈಲ್ಸ್ ಅಂತ ಹೇಳುವಂತ ಒಂದು ಮೊಬೈಲ್ ಶಾಪ್. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕಡಬ ಪೇಟೆಯಲ್ಲಿರುವಂತಹ ಒಂದು ಮೊಬೈಲ್ ಶಾಪ್ ಇದು. ನನ್ನ ಕೈಯಲ್ಲಿರುವಂತದ್ದು ನಮ್ಮ ಶಾಪ್ ಇದು lucky scheme ಒಂದು ಕೂಪನ್ ಆಯ್ತಾ. ಅಂದ್ರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕಟ್ಟಬೇಕು. ಒಂದು ಸಾವಿರ ರೂಪಾಯಿ ಹಾಗೆ ಕಟ್ಟಿ ಹನ್ನೆರಡು ತಿಂಗಳದ್ದು ಪ್ಲಾನ್ ಆಯ್ತು ಇದು. ಈ ಹನ್ನೆರಡು ತಿಂಗಳಲ್ಲಿ ನಿಮ್ಗೆ ಯಾವಾಗ ಬೇಕಾದ್ರೂ ಮೊಬೈಲ್ ತಗೋಬಹುದು. ನಮ್ಮ ಪ್ಲಾನ್ ಹೇಗಂತ ಹೇಳಿದ್ರೆ, ನಿಮ್ಗೆ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕಟ್ತಾ ಹೋಗ್ಬೇಕು. ನಮ್ದು ಫಸ್ಟ್ ಡ್ರಾ ಅಕ್ಟೋಬರ್ ಹತ್ತು ತಾರೀಕಿಗೆ. ಫಸ್ಟ್ ಡ್ರಾದಲ್ಲಿ ನಿಮ್ಗೆ ಒಂದು ಬೈಕ್ ಇರುತ್ತೆ. ಎಲ್ಲ ಬ್ರ್ಯಾಂಡ್ ಇದು ಮೊಬೈಲ್ಗಳಿವೆ. ಹನ್ನೊಂದನೇ ತಿಂಗಳಿಗೆ ಬರ್ಬೇಕಂತ ಹೇಳಿದ್ರೆ ಎಂಟು ಗ್ರಾಮ್ ಅಂದ್ರೆ ಒಂದು ಪವನ್ ಚಿನ್ನ. ಹನ್ನೆರಡನೇ ತಿಂಗಳಿಗೆ ಬರ್ಬೇಕಂತ ಅಂದ್ರೆ ನಮ್ಮ ಈ ಒಂದು ಸೀಸನ್ ಅಲ್ಲಿ ಕೊನೆಯ ಡ್ರಾ ಇದು. ಈ ಡ್ರಾದಲ್ಲಿ ನಿಮ್ಗೆ ಸಿಗುವಂತದ್ದು ಟಿ ವಿ ಎಸ್ ನವರ ಜುಪಿಟರ್ ವಾಹನ. ಈ ಹನ್ನೆರಡು ಪ್ರೈಸ್ಗಳಿವೆ. ನಿಮ್ಗೆ ಹನ್ನೆರಡು ಸಾವಿರ ಕಟ್ಟಿ ಏನು ಸಿಗದವರಿಗೆ ಆನ್ಲೈನ್ ಪ್ರೈಸ್ ಹನ್ನೆರಡು ಸಾವಿರ ರೂಪಾಯಿಗೆ ಯಾವುದೇ ಬ್ರ್ಯಾಂಡ್ ಇದು ಮೊಬೈಲ್, ಆ ಮೊಬೈಲ್ ನಾವು ಕೊಡ್ತೀವಿ. ಯಾರಾದ್ರೂ ಸೇರ್ಲಿಕ್ಕೆ ಇಚ್ಛೆ ಇದ್ರೆ ಕೆಳಗೆ ಕಾಣುವಂತ ಬರೋಣ ಬೇಕಾದ್ರೂ ಕಾಂಟ್ಯಾಕ್ಟ್ ಆಗ್ಬೋದು.